ಧಿಕ್ಕಾರ, ಧಿಕ್ಕಾರ!
ಕ್ರಿಶ್ಚಿಯನ್ ಶಾಲೆಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಕ್ರಿಶ್ಚಿಯನ್ ಶಾಲೆಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
बोलो भारत माता की ಜೈ ಶ್ರೀರಾಮ್!
ಜೈ! ಜೈ ಶ್ರೀರಾಮ್!
ದಸರಾ ಹಬ್ಬವನ್ನು ಹಾಳು ಮಾಡ್ತಿರೋ ಕ್ರಿಶ್ಚಿಯನ್ ಶಾಲೆಗಳಿಗೆ!
ಧಿಕ್ಕಾರ, ಧಿಕ್ಕಾರ!
ದಸರಾ ಹಬ್ಬವನ್ನು ಹಾಳು ಮಾಡ್ತಿರೋ ಕ್ರಿಶ್ಚಿಯನ್ ಶಾಲೆಗಳಿಗೆ!
ಧಿಕ್ಕಾರ,
ಉಡಾಫೆ ಉತ್ತರ ಕೊಡುತ್ತಿರುವ ಪ್ರಿನ್ಸಿಪಾಲ್ಗೆ!
ಧಿಕ್ಕಾರ, ಧಿಕ್ಕಾರ!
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 ಈಗ ಬಿಟ್ಬಿಡ್ರಿ ಸರ್.
ಏನಿಲ್ಲ, ಏನಿಲ್ಲ, ಬಿಡ್ಲೇಬೇಕು, ಬಿಡ್ಲೇಬೇಕು. ಇವೆಲ್ಲ ನಡೆಗಿಲ್ಲ. ಎಲ್ಲ ಬಿಟ್ರ ಅವರು. ಏನಿಲ್ಲಪ್ಪ, ನಮ್ಗೆ ಈಗ ಸದ್ಯ ಬೇಕ. ಕುಂದ್ರಿ, ಕುಂದ್ರಿ, ಏ, ಕುಂದ್ರಿ, ಏ, ಕುಂದ್ರಿ, ಎಲ್ಲಾರು ಏ, ಕುಂದ್ರಿ.
ಧಿಕ್ಕಾರ, ಧಿಕ್ಕಾರ!
ಕುಂದ್ರಿ, ಏ, ಕುಂದ್ರ, ಕುಂದ್ರಿ, ಕುಂದ್ರಿ.
ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಕ್ರಿಶ್ಚಿಯನ್ ಶಾಲೆಗಳಿಗೆ ಧಿಕ್ಕಾರ!
ಹಿಂದೂ ಹಬ್ಬ ಹಾಳು ಮಾಡುತ್ತಿರುವ ಕ್ರಿಶ್ಚಿಯನ್ ಶಾಲೆಗೆ
ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಕ್ರಿಶ್ಚಿಯನ್ ಶಾಲೆಗಳಿಗೆ ಧಿಕ್ಕಾರ!
ನಾಡ ಹಬ್ಬ ಹಾಳು ಮಾಡುತ್ತಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ!
ಧಿಕ್ಕಾರ, ಧಿಕ್ಕಾರ!
ನಾಡ ಹಬ್ಬವನ್ನು ಹಾಳು ಮಾಡುತ್ತಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ!
ಧಿಕ್ಕಾರ, ಧಿಕ್ಕಾರ!
ಕಾನೂನು ಉಲ್ಲಂಘನೆ ಮಾಡ್ತಿರೋ ಕ್ರಿಶ್ಚಿಯನ್ ಶಾಲೆಗಳಿಗೆ!
ಧಿಕ್ಕಾರ, ಧಿಕ್ಕಾರ!
ಸರ್ಕಾರ ಆದೇಶವನ್ನು ಉಲ್ಲಂಘನೆ ಮಾಡ್ತಿರೋ ಕ್ರಿಶ್ಚಿಯನ್ ಶಾಲೆಗಳಿಗೆ!
ಧಿಕ್ಕಾರ, ಧಿಕ್ಕಾರ!
ಉಡಾಫೆ ಉತ್ತರ ಕೊಡ್ತಿರೋ ಪ್ರಿನ್ಸಿಪಾಲ್ಗೆ!
ಧಿಕ್ಕಾರ, ಧಿಕ್ಕಾರ!
ಕಾನೂನು ಉಲ್ಲಂಘನೆ ಮಾಡ್ತಿರೋ ಕ್ರಿಶ್ಚಿಯನ್ ಶಾಲೆಗಳಿಗೆ!
ಧಿಕ್ಕಾರ, ಧಿಕ್ಕಾರ!
ಬಂದ್ ಆಗ್ಲೇಬೇಕು, ಆಗ್ಲೇಬೇಕು!
ಶಾಲೆ ಬಂದ್ ಆಗ್ಲೇಬೇಕು!
ಆಗ್ಲೇಬೇಕು, ಆಗ್ಲೇಬೇಕು!
ಶಾಲೆ ಬಂದ್ ಆಗ್ಲೇಬೇಕು!
बोलो भारत माता की! भारत माता की! आवाज कुणाची?
ಶ್ರೀರಾಮ್ ಸೇನಾಚ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಸರ್ಕಾರದ ಆದೇಶವನ್ನು ಉಲ್ಲಂಘನೆ ಮಾಡಿ ಶಾಲೆ ನಡೆಸುತ್ತಿರುವ ಕ್ರಿಶ್ಚಿಯನ್ ಶಾಲೆಗೆ
ಧಿಕ್ಕಾರ, ಧಿಕ್ಕಾರ!
ಸರ್ಕಾರದ ಆದೇಶವನ್ನು ಗಾಳಿಗೆ ತೂರಿ ಸ್ಕೂಲ್ ನಡೆಸುತ್ತಿರುವ ಕ್ರಿಶ್ಚಿಯನ್ ಶಾಲೆಗೆ
ಧಿಕ್ಕಾರ, ಧಿಕ್ಕಾರ!
ದಸರಾ ರಜೆ ಹಾಳು ಮಾಡುತ್ತಿರುವ ಕ್ರಿಶ್ಚಿಯನ್ ಮತಾಂಧ ಶಾಲೆಗಳಿಗೆ
ಧಿಕ್ಕಾರ, ಧಿಕ್ಕಾರ!
ಸರ್ಕಾರಿ ಆದೇಶ ಯಾಕೆ ಪಾಲನೆ ಮಾಡ್ತಾರೆ ಅದು ಹೇಳ್ರಿ ಮೊದಲು ನಮ್ಗೆ. ನೀವು ಅವ್ರಿಗೆ ಮತ್ತೆ ಹೇಳಿದ್ರೆ ನಡೆಯಂಗಿಲ್ಲ ಸರ್, ನಾವು ಹೇಳ್ತೀವಿ ಬಿಡ್ರಿ.
ಹೇಳಿದ್ರೆ ನಡೆಯಂಗಿಲ್ಲ ಸರ್ ಅವ್ರಿಗೆ.
ಅಣ್ಣ ಬಣ, ಅಣ್ಣ ಬಣ.
ನೀವು ನಡ್ಸಾಕತ್ತಿದ ಮೇಲೆ ತಪ್ಪ.
ಅಣ್ಣ ಬಣ, ಅಣ್ಣ ಬಣ. ಒಳಗೆ ಹೋಗೋದು ಅಷ್ಟೇ ಈಗ. ಒಳಗೆ ಹೋಗೋಣ ನಡಿ. ಒಳಗೆ ಹೋಗಿ ಹುಡುಗರು ಅಷ್ಟು ಹೊರಗೆ ಕಳ್ಸೋಣ.
ಸರ್ಕಾರ ಅದೇ ಆದೇಶ ಪಾಲನೆ ಮಾಡ್ಬೇಕು ಸಾಕು ನಮ್ಗೆ.
ಸರ, ನಮ್ಮ ಅಂತಲೇ ಇದೈತ್ರಿ ಅದ. ನಿಮ್ಮ DDPI ಕೊಟ್ಟಿದ್ದೈತಿ, DDPI ಕೊಟ್ಟಿದ್ದೈತಿ ನಮ್ಮ ಅಂತಲೇ.
ಅಷ್ಟು ಹುಡುಗರು ಹೊರಗೆ ಬರ್ಬೇಕ್ರಿ ಈಗ.
ಸರ್, DC ಅವ್ರು ಹೇಳಿದ್ರೆ DC ಅವ್ರು ಕಾನೂನು ಬಿಟ್ಟದಾರ? DC ಅವ್ರು ಕಾನೂನು ಬಿಟ್ಟದಾರ? DC ಅವ್ರು ಫೋನ್ ಮಾಡ್ರಿ, DC ಅವ್ರು ಫೋನ್ ಮಾಡಿ ಕೇಳ್ರಿ.
ಫೋನ್ ಮಾಡಿ ಕೇಳ್ರಿ, ಅವ್ರು ಕರೆಸ್ರಿಲ್ಲ. DC ಅವ್ರು ನಿಮ್ಗೆ
ಕೊಡ್ರಿ, DC ಅವ್ರು ಹೇಳಾರ ರೈಟಿಂಗ್ನಾಗ ಕೊಡ್ರಿ ನಮ್ಗೆ.
ಬರ್ಕೊಡ್ರಿ, DC ಅವ್ರು ಹೇಳ್ಯಾರ ಅಂತೇಳಿ.
ಅವ್ರ ಮೇಲೆ ಕಾನೂನು ಏನ್ ತಗೋಬೇಕು ನಾವು ತಗೋತೇವೆ. DC ಅವ್ರು ಕೊಟ್ಟಾರ ಅಂತ ಕೊಡ್ರಿ ಬೇಕಾದ್ರೆ ಅದನ್ನು ನಾವು ಕಾನೂನು ಏನೈತೆ ಅನ್ನೋದು ನೋಡ್ತಾವ ಅದನ್ನು.
ನಿಮ್ದು ಮುಗೀತಿಲ್ಲ.
DC ಅವ್ರು ಹೇಳ್ರ ಕುಂಬ್ರದು ಸುಮ್ಮನೆ ಕುಂಬ್ರದು DC ಅವ್ರು ಹೇಳ್ರಿ.
ಧಿಕ್ಕಾರ, ಧಿಕ್ಕಾರ. ಕ್ರಿಶ್ಚಿಯನ್ ಶಾಲೆಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕ್ರಿಶ್ಚಿಯನ್ ಶಾಲೆಗಳಿಗೆ ಧಿಕ್ಕಾರ.
ನಾಡ ಹಬ್ಬ ಹಾಳು ಮಾಡುತ್ತಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ, ನಾಡ ಹಬ್ಬವನ್ನು ಹಾಳು ಮಾಡುತ್ತಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಕಾನೂನು ಉಲ್ಲಂಘನೆ ಮಾಡ್ತಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಕಾನೂನು ಉಲ್ಲಂಘನೆ ಮಾಡ್ತಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ನಾಡ ಹಬ್ಬ ದಸರಾವನ್ನು ಹಾಳು ಮಾಡ್ತಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ,
ಧಿಕ್ಕಾರ, ಧಿಕ್ಕಾರ.
बोलो भारत माता की आवाज कोणाचे?
ಜೈ. ಶ್ರೀರಾಮ್ ಸೇನಾಚೆ.
आवाज कोणाचे?
ಶ್ರೀರಾಮ್ ಸೇನಾಚೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸರ್ಕಾರದ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಸರ್ಕಾರದ ಆದೇಶವನ್ನು ಗಾಳಿಗೆ ತೂರಿ ಸ್ಕೂಲ್ ನಡೆಸುತ್ತಿರುವ ಕ್ರಿಶ್ಚಿಯನ್ ಮತಾಂಧ ಶಾಲೆಗಳಿಗೆ
ಧಿಕ್ಕಾರ, ಧಿಕ್ಕಾರ.
बोलो भारत माता की। ಕಾನೂನು ಉಲ್ಲಂಘನೆ ಮಾಡುತ್ತಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಕಾನೂನನ್ನು ಉಲ್ಲಂಘನೆ ಮಾಡುತ್ತಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ!
ಕ್ರಿಶ್ಚಿಯನ್ ಶಾಲೆಗಳಿಗೆ ಧಿಕ್ಕಾರ!
ನಾಡ ಹಬ್ಬವನ್ನು ಹಾಳು ಮಾಡ್ತಿರೋ ಕ್ರಿಶ್ಚಿಯನ್ ಶಾಲೆಗಳಿಗೆ
ಧಿಕ್ಕಾರ, ಧಿಕ್ಕಾರ!
ನಾಡ ಹಬ್ಬವನ್ನು ಹಾಳು ಮಾಡ್ತಿರೋ ಕ್ರಿಶ್ಚಿಯನ್ ಶಾಲೆಗಳಿಗೆ
ಧಿಕ್ಕಾರ!
ಸರ್ಕಾರದ ನಿಯಮ ಪಾಲನೆ ಮಾಡಲಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ ಧಿಕ್ಕಾರ, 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 ಧಿಕ್ಕಾರ! ಕ್ರಿಶ್ಚಿಯನ್ ಶಾಲೆಗೆ ಧಿಕ್ಕಾರ! ಬಂದ್ ಆಗ್ಲೇಬೇಕು, ಆಗ್ಲೇಬೇಕು! ಶಾಲೆ ಬಂದ್ ಆಗ್ಲೇಬೇಕು! ಧಿಕ್ಕಾರ, ಧಿಕ್ಕಾರ! ಪ್ರಿನ್ಸಿಪಾಲ್ಗೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಪ್ರಿನ್ಸಿಪಾಲ್ಗೆ ಧಿಕ್ಕಾರ! ಕಾನೂನು
ಉಲ್ಲಂಘನೆ ಮಾಡ್ತಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ
ಧಿಕ್ಕಾರ, ಧಿಕ್ಕಾರ!
ಕಾನೂನು ಉಲ್ಲಂಘನೆ ಮಾಡ್ತಿರುವ ಕ್ರಿಶ್ಚಿಯನ್ ಶಾಲೆಗಳಿಗೆ
ಧಿಕ್ಕಾರ, ಧಿಕ್ಕಾರ!
ಜೈ ಶ್ರೀರಾಮ್!
ಜೈ ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಜೈ ಶ್ರೀರಾಮ್!
प्रमोद जी, तुम आगे बढ़ो!
हम तुम्हारे साथ हैं।
प्रमोद जी, तुम आगे बढ़ो!
हम तुम्हारे साथ हैं।
ಜೈ ಶ್ರೀರಾಮ್!
ಜೈ ಜೈ ಶ್ರೀರಾಮ್!
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಕ್ರಿಶ್ಚಿಯನ್ ಶಾಲೆಗಳಿಗೆ ಧಿಕ್ಕಾರ!
ದಸರಾ ಹಬ್ಬವನ್ನು ಹಾಳು ಮಾಡ್ತಿರೋ ಕ್ರಿಶ್ಚಿಯನ್ ಶಾಲೆಗಳಿಗೆ
ಧಿಕ್ಕಾರ, ಧಿಕ್ಕಾರ!
ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಹೇಳ್ರಿ, ಧನ್ಯವಾದ ಅಂತ ಹೇಳ್ರಿ ಎಲ್ಲರೂ. ಹೇಳ್ರಿ, ಧನ್ಯವಾದ, ಧನ್ಯವಾದ, ಧನ್ಯವಾದ.
ಧನ್ಯವಾದಗಳು. ಜೈ ಶ್ರೀರಾಮ್!
ಕಳೆದ 4 ವರ್ಷಗಳಿಂದ ಈ ಕ್ರಿಶ್ಚಿಯನ್ ಶಾಲೆಗಳಿಗೆ ಮನವಿಯನ್ನು ಕೊಟ್ಟಿದ್ವಿ, ಸರ್ಕಾರ ಆದೇಶವನ್ನು ಪಾಲನೆ ಮಾಡಿ ಅಂತೇಳಿ. ಯಾವುದೇ ರೀತಿಯಿಂದ ಈ ಕ್ರಿಶ್ಚಿಯನ್ ಶಾಲೆಗಳು ಕಾನೂನನ್ನು ಪಾಲನೆ ಮಾಡ್ತಾ ಇಲ್ಲ. ನಮ್ಮ ಹಿಂದೂ ಧರ್ಮದ ದಸರಾ ಹಬ್ಬಗಳನ್ನು ನಾಶ ಮಾಡಬೇಕಂತ ಹುನ್ನಾರ ಇಟ್ಕೊಂಡು ಈ ದಸರಾ ತಿಂಗಳಲ್ಲೇ ಅವರು ಎಕ್ಸಾಮ್ಗಳನ್ನು ಇಟ್ಟು ನಮ್ಮ ಹಿಂದೂ ಧರ್ಮದ ಹಬ್ಬವನ್ನು ಹಾಳು ಮಾಡ್ತಾರೆ ಅಂತೇಳಿ ಇವ್ರಿಗೆ ನಾವು ಸ್ಕೂಲ್ಗೆ ಬೀಗವನ್ನು ಹಾಕಕ್ಕೆ ನಾವು ಬಂದಿದ್ದೀವಿ, ಶ್ರೀರಾಮ ಸೇನಾ ಸಂಘಟನೆ.